ನಮಸ್ಕಾರ ಫ್ರೆಂಡ್ಸ್, MHP world ಚಾನೆಲ್ಗೆ ಸ್ವಾಗತ ಸುಸ್ವಾಗತ. PF ಅಕೌಂಟ್ದಿಂದ ಹಣ ವಿಡ್ರಾ ಮಾಡುವ ನಿಯಮಗಳಲ್ಲಿ ಬದಲಾವಣೆ. ಇನ್ಮುಂದೆ ಯಾವುದೇ ಕಾರಣ ಇರಲಾರದೆ PF ಅಕೌಂಟ್ದಿಂದ ಹಣ ವಿಡ್ರಾ ಮಾಡಲು ಅವಕಾಶ. PF ಅಕೌಂಟ್ದಿಂದ 100% ಹಣ ವಿಡ್ರಾ ಮಾಡಲು ಅವಕಾಶ. ಸರಿಸುಮಾರು 7 ಕೋಟಿಗಿಂತ ಅಧಿಕ ನೌಕರರಿಗೆ ಅನುಕೂಲ. ಫ್ರೆಂಡ್ಸ್, ನೀವೇನಾದರೂ ಜಾಬ್ ಮಾಡುತ್ತೀರಾ? ಇಲ್ಲ ನಿಮ್ಮ ಫ್ಯಾಮಿಲಿ ಅಥವಾ ರಿಲೇಟಿವ್ಸ್ಗಳಲ್ಲಿ ಯಾರಾದರೂ ಜಾಬ್ ಮಾಡುತ್ತಾರಾ? ಹಾಗಾದರೆ ಅಂಥವ್ರಿಗೆ ಇದು ಸೂಪರ್ ಡೂಪರ್ ಭರ್ಜರಿ ನ್ಯೂಸ್ ಅಂತಾನೆ ಹೇಳಬಹುದು. ಸೊ ಹಾಗಾಗಿ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಇದನ್ನ ತಪ್ಪದೇ ಶೇರ್ ಮಾಡಿ. Because ನೀವೇನಾದರೂ ಸ್ಕಿಪ್ ಮಾಡಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಲಿಲ್ಲ ಅಂದರೆ ನಿಮಗೆ PF ನಿಯಮಗಳಲ್ಲಿ ಆದಂತಹ ಬದಲಾವಣೆಗಳ ಬಗ್ಗೆ ಏನೂ ಅರ್ಥವಾಗುವುದಿಲ್ಲ. ಫ್ರೆಂಡ್ಸ್, PF ಅಂದರೆ ನೌಕರರ ಭವಿಷ್ಯ ನಿಧಿ ನಿಯಮಗಳಲ್ಲಿ ಮಹತ್ವವಾದ ಬದಲಾವಣೆ. ಈ ಬದಲಾವಣೆಯಿಂದ ದೇಶಾದ್ಯಂತ ಇರುವಂತಹ ಸರಿಸುಮಾರು 7 ಕೋಟಿಗಿಂತ ಅಧಿಕ ನೌಕರರಿಗೆ ಅನುಕೂಲ. ಇನ್ಮುಂದೆ ನಿಮ್ಮ PF ಅಕೌಂಟ್ದಿಂದ ನಿಮ್ಮ PF ಹಣವನ್ನ 100% ಅಂದರೆ ಪೂರ್ತಿಯಾಗಿ ವಿಡ್ರಾ ಮಾಡಲು ಅವಕಾಶ, ಅದು ವಿತೌಟ್ ಎನಿ ರೀಸನ್ಸ್. ಬನ್ನಿ ಫ್ರೆಂಡ್ಸ್, PF ಹಣ ವಿಡ್ರಾ ನಿಯಮಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗಿವೆ, ಈ ಬದಲಾವಣೆಗಳಿಂದ ಏನೆಲ್ಲ ಅನುಕೂಲ, ಅದು ಹೇಗೆ ಈ ಬದಲಾವಣೆಗಳು ಸರಿಸುಮಾರು 7 ಕೋಟಿಗಿಂತ ಅಧಿಕ ನೌಕರಿ ಮಾಡುವಂತಹ ಜನರಿಗೆ ಅನುಕೂಲವಾಗುತ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಈ ವಿಡಿಯೋವನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಮರೆಯದೆ ಪ್ರೆಸ್ ಮಾಡಿ. ಫ್ರೆಂಡ್ಸ್, ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಅಂದರೆ ಎಂಪ್ಲಾಯೀಸ್ Provident Fund ಆರ್ಗನೈಸೇಷನ್ದಿಂದ PF ಹಣ ವಿಡ್ರಾ ಮಾಡುವ ನಿಯಮಗಳಲ್ಲಿ ಮಹತ್ವವಾದ ಬದಲಾವಣೆಗಳನ್ನ ಮಾಡಲಾಗಿದೆ. ಸೊ ಹಾಗಾಗಿ ಇನ್ಮುಂದೆ ನಿಮ್ಮ PF ಅಕೌಂಟ್ದಲ್ಲಿನ PF ಹಣವನ್ನ 100% ಅಂದರೆ ಪೂರ್ತಿಯಾಗಿ ಹಣವನ್ನ ವಿಡ್ರಾ ಮಾಡಬಹುದು, ಅದು ವಿತೌಟ್ ಎನಿ ರೀಸನ್ಸ್. ಹೌದು, ಇಂತಹ ಮಹತ್ವವಾದಂತಹ ನಿರ್ಧಾರವನ್ನ ಕೇಂದ್ರ ಸರ್ಕಾರದ Labour Department ತನ್ನ Central Board of Trustees meeting ನಲ್ಲಿ ತೆಗೆದುಕೊಂಡಿದೆ. ಸೊ ಈ ನಿರ್ಧಾರದಿಂದ ದೇಶಾದ್ಯಂತ ಇರುವಂತಹ ಸರಿಸುಮಾರು 7 ಕೋಟಿಗಿಂತ ಅಧಿಕ PF members ತಮ್ಮ PF ಅಕೌಂಟ್ದಲ್ಲಿನ ಹಣವನ್ನ 100% ಅಂದರೆ ಪೂರ್ತಿಯಾಗಿ ವಿಡ್ರಾ ಮಾಡಬಹುದು, ಅದು ಯಾವುದೇ ಕಾರಣಗಳನ್ನ ನೀಡಲಾರದೆ. ಇದರ ಜೊತೆಗೆ EPF ಸಂಸ್ಥೆಯು ಈ ಮೊದಲು ಇದ್ದಂತಹ 13 ಕಠಿಣ ನಿಯಮಗಳನ್ನ ಕೇವಲ 3 ನಿಯಮಗಳನ್ನಾಗಿ ಬದಲಾವಣೆಯನ್ನ ಮಾಡಿದೆ. ಸೊ ಈಗ ಅತ್ಯವಶ್ಯಕ ಅಗತ್ಯಗಳು, ವಸತಿ ಅಗತ್ಯಗಳು ಮತ್ತು ವಿಶೇಷ ಸಂದರ್ಭಗಳು ಅಂತ ಮೂರು ವಿಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಸೊ ಇದರಿಂದಾಗಿ PF ಮೆಂಬರ್ಸ್ಗಳಿಗೆ ತುಂಬಾನೇ ಅನುಕೂಲವಾಗುತ್ತದೆ. ಇದು ಎಲ್ಲದರ ಜೊತೆಗೆ PF department PF ಅಕೌಂಟ್ದಲ್ಲಿನ PF ಹಣವನ್ನ ವಿಡ್ರಾ ಮಾಡಲು ಇರುವಂತಹ ಪ್ರೊಸೆಸ್ ಅನ್ನ ಇನ್ನಷ್ಟು ಸುಲಭವಾಗಿಸಲು ಕಠಿಣ ನಿಯಮಗಳನ್ನ ಬದಲಾಯಿಸಿ ಅತಿ ಸುಲಭವಾದಂತಹ ನಿಯಮಗಳನ್ನ ಜಾರಿ ಮಾಡಿದೆ. ಸೊ ಈ ಬದಲಾವಣೆಗಳಿಂದಾಗಿ ಇನ್ ಕೇಸ್ ನೀವೇನಾದರೂ ಪೂರ್ತಿ PF ಹಣವನ್ನ ವಿಡ್ರಾ ಮಾಡುವ ಬದಲಾಗಿ ಪಾರ್ಷಿಯಲ್ ಆಗಿ ಹಣವನ್ನ ವಿಡ್ರಾ ಮಾಡಲು ಬಯಸಿದರೆ ಈ ನಿಯಮಗಳು ನಿಮಗೆ ತುಂಬಾನೇ ಅನುಕೂಲವಾಗುತ್ತವೆ. ಸೊ ಹಾಗಾಗಿ ಫ್ರೆಂಡ್ಸ್, ಇನ್ನು ಮುಂದೆ ನಿಮ್ಮ ಅಥವಾ ನಿಮ್ಮ ಮಕ್ಕಳ ಹೈಯರ್ ಎಜುಕೇಶನ್ಗಾಗಿ ಏನಾದರೂ ನಿಮಗೆ ಹಣದ ಅವಶ್ಯಕತೆ ಇದ್ದಲ್ಲಿ ಈಗ ನೀವು ಪಾರ್ಷಿಯಲ್ ಆಗಿ ಸುಮಾರು 10 ಬಾರಿ ನಿಮ್ಮ PF ಅಕೌಂಟ್ದಿಂದ ಹಣವನ್ನ ವಿಡ್ರಾ ಮಾಡಬಹುದು. ಅದೇ ರೀತಿಯಾಗಿ ನಿಮ್ಮ ಅಥವಾ ನಿಮ್ಮ ಮಕ್ಕಳ ಮದುವೆಗಾಗಿ ನಿಮಗೆ ಹಣದ ಅವಶ್ಯಕತೆ ಇದ್ದರೆ ಅಂತಹ ಸಂದರ್ಭಗಳಲ್ಲಿ ನೀವು ನಿಮ್ಮ PF ಅಕೌಂಟ್ದಿಂದ ನಿಮ್ಮ PF ಹಣವನ್ನ 5 ಬಾರಿ ಪಾರ್ಷಿಯಲ್ ಆಗಿ ವಿಡ್ರಾ ಮಾಡಬಹುದು. ಸೊ ಈ ಮೊದಲು ಹೈಯರ್ ಎಜುಕೇಶನ್ ಅಥವಾ ಮದುವೆಗಾಗಿ ಕೇವಲ 3 ಬಾರಿ ನೀವು ಪಾರ್ಷಿಯಲ್ ಆಗಿ ಹಣವನ್ನ ವಿಡ್ರಾ ಮಾಡಲು ಅವಕಾಶವನ್ನ ನೀಡಲಾಗಿತ್ತು. ಬಟ್ ಇನ್ನು ಮುಂದೆ ಹೈಯರ್ ಎಜುಕೇಶನ್ಗಾಗಿ 10 ಬಾರಿ ಮತ್ತು ಮ್ಯಾರೇಜ್ಗಾಗಿ 5 ಬಾರಿ ಪಾರ್ಷಿಯಲ್ ಆಗಿ ನೀವು ನಿಮ್ಮ PF ಅಕೌಂಟ್ನಿಂದ ಹಣವನ್ನ ವಿಡ್ರಾ ಮಾಡಬಹುದು. ಸೊ ಇದು ಎಲ್ಲದರ ಜೊತೆಗೆ ಫ್ರೆಂಡ್ಸ್, PF ಅಕೌಂಟ್ನಿಂದ ಪಾರ್ಷಿಯಲ್ ಆಗಿ PF ಹಣವನ್ನ ವಿಡ್ರಾ ಮಾಡಲು ಬೇಕಾದಂತಹ ಮಿನಿಮಮ್ ಜಾಬ್ ಸರ್ವಿಸ್ ಅನ್ನ 12 ತಿಂಗಳುಗಳವರೆಗೆ ಇಳಿಕೆ ಮಾಡಲಾಗಿದೆ. ಫ್ರೆಂಡ್ಸ್, ನಾನು ಈ ಮುಂಚೆನೆ ಹೇಳಿದ ಹಾಗೆ PF department PF ಅಕೌಂಟ್ನಲ್ಲಿನ PF ಹಣವನ್ನ ವಿಡ್ರಾ ಮಾಡಲು ಇದ್ದಂತಹ ಕಠಿಣ 13 ನಿಯಮಗಳನ್ನ ಬದಲಾವಣೆ ಮಾಡಿ ಕೇವಲ 3 ನಿಯಮಗಳನ್ನ ಜಾರಿ ಮಾಡಿದೆ. ಮತ್ತು ಆ 3 ನಿಯಮಗಳು ಯಾವುವು ಅಂತ ನೋಡುವುದಾದರೆ, ಮೊದಲನೆಯದು ಅತ್ಯವಶ್ಯಕ ಅಗತ್ಯಗಳು, ಎರಡನೆಯದು ವಸತಿ ಅಗತ್ಯಗಳು ಮತ್ತು ಮೂರನೆಯದು ವಿಶೇಷ ಸಂದರ್ಭಗಳು. ಸೊ ಈ 3 ಹೊಸ ನಿಯಮಗಳಲ್ಲಿ ವಿಶೇಷ ಸಂದರ್ಭಗಳು ಎಂಬ ನಿಯಮಗಳ ಅಡಿಯಲ್ಲಿ PF ಹಣವನ್ನ ವಿಡ್ರಾ ಮಾಡಲು ಇನ್ನು ಮುಂದೆ ಯಾವುದೇ ಕಾರಣಗಳು ಬೇಕಾಗಿಲ್ಲ. ಮತ್ತು ವಿಶೇಷ ಸಂದರ್ಭಗಳು ನಿಯಮಗಳ ಅಡಿಯಲ್ಲಿ ನೀವು ನಿಮ್ಮ PF ಅಕೌಂಟ್ದಲ್ಲಿನ ಪೂರ್ತಿ ಹಣವನ್ನ, ಅಂದರೆ 100% PF ಹಣವನ್ನ ವಿಡ್ರಾ ಮಾಡಬಹುದು. ಸೊ ಇದರಿಂದಾಗಿ PF members ಆಗಿರುವಂತಹ ಎಂಪ್ಲಾಯೀಸ್ಗಳು ತಮ್ಮ ಅಗತ್ಯ ಸಂದರ್ಭಗಳಲ್ಲಿ ಈಸಿಯಾಗಿ ಯಾವುದೇ ತೊಂದರೆ ಇರಲಾರದೆ ತಮ್ಮ PF ಅಕೌಂಟ್ದಲ್ಲಿನ PF ಹಣವನ್ನ ವಿಡ್ರಾ ಮಾಡಬಹುದು. ಸೊ ಈ ಹೊಸ ನಿಯಮಗಳಿಂದಾಗಿ PF ಮೆಂಬರ್ಸ್ಗಳಿಗೆ, ಅಂದರೆ PF ಮೆಂಬರ್ಸ್ಗಳಾಗಿರುವಂತಹ ಎಂಪ್ಲಾಯೀಸ್ಗಳಿಗೆ ಇನ್ನಷ್ಟು ಫೈನಾನ್ಷಿಯಲ್ ಸೆಕ್ಯೂರಿಟಿ ದೊರೆತಂತಾಗುತ್ತದೆ.
ಫ್ರೆಂಡ್ಸ್, ಇಲ್ಲಿಯವರೆಗೂ PF ಅಕೌಂಟ್ದಲ್ಲಿನ PF ಹಣವನ್ನ ಕೇವಲ ಅನ್ಎಂಪ್ಲಾಯ್ಮೆಂಟ್ ಅಥವಾ ರಿಟೈರ್ಮೆಂಟ್ ಟೈಮ್ನಲ್ಲಿ ಪೂರ್ತಿಯಾಗಿ, ಅಂದರೆ 100% ಆಗಿ ವಿಡ್ರಾ ಮಾಡಲು ಅವಕಾಶವಿತ್ತು. ಸಪೋಸ್ ಒಬ್ಬ PF member, ಅಂದರೆ PF member ಆಗಿರುವಂತಹ ಎಂಪ್ಲಾಯಿ ಏನಾದರೂ ತನ್ನ ಜಾಬನ್ನು ಕಳೆದುಕೊಂಡರೆ, ಜಾಬನ್ನು ಕಳೆದುಕೊಂಡಂತಹ ಒಂದು ತಿಂಗಳ ನಂತರ PF ಹಣದಲ್ಲಿ 75% ಅನ್ನ ಮತ್ತು 2 ತಿಂಗಳ ನಂತರ ರಿಮೈನಿಂಗ್ 25% ಹಣವನ್ನ ವಿಡ್ರಾ ಮಾಡಲು ಅವಕಾಶವಿತ್ತು. ಮತ್ತು ರಿಟೈರ್ಮೆಂಟ್ ಟೈಮ್ನಲ್ಲಿ ಪೂರ್ತಿಯಾಗಿ 100%, ಅಂದರೆ ಪೂರ್ತಿ ಹಣವನ್ನ PF ಅಕೌಂಟ್ನಿಂದ PF ಹಣವನ್ನ ವಿಡ್ರಾ ಮಾಡಲು ಅವಕಾಶವಿತ್ತು. ಇದು ಎಲ್ಲದರ ಜೊತೆಗೆ PF ಮೆಂಬರ್ಗೆ ಲ್ಯಾಂಡ್ ಅನ್ನ ಖರೀದಿಸಲು ಹಣದ ಅವಶ್ಯಕತೆ ಇದ್ದರೆ, ಅಥವಾ ಮನೆಯನ್ನ ಕನ್ಸ್ಟ್ರಕ್ಷನ್ ಮಾಡಲು ಹಣದ ಅವಶ್ಯಕತೆ ಇದ್ದರೆ, ಅಥವಾ ಹೋಮ್ ಲೋನ್ ರೀಪೇಮೆಂಟ್ ಮಾಡಲು ಹಣದ ಅವಶ್ಯಕತೆ ಇದ್ದಂತಹ ಸಂದರ್ಭಗಳಲ್ಲಿ 90% PF ಹಣವನ್ನು ವಿಡ್ರಾ ಮಾಡಲು ಈ ಮುಂಚೆ ಅವಕಾಶವಿತ್ತು. ಸೊ ಫ್ರೆಂಡ್ಸ್, ಇನ್ನು ಮುಂದೆ ಈ ಹೊಸ ನಿಯಮಗಳಿಂದಾಗಿ PF member ತನಗೆ ಹಣದ ಅವಶ್ಯಕತೆ ಇದ್ದಂತಹ ಸಂದರ್ಭಗಳಲ್ಲಿ ಪೂರ್ತಿಯಾಗಿ 100% ಹಣವನ್ನ ವಿಡ್ರಾ ಮಾಡಬಹುದು. ಹೌದು, ಪೂರ್ತಿಯಾಗಿ PF ಅಕೌಂಟ್ದಲ್ಲಿನ 100% ಹಣವನ್ನ ವಿಡ್ರಾ ಮಾಡಬಹುದು. ಇದು ಎಲ್ಲದರ ಜೊತೆಗೆ PF department ತನ್ನ ಪೆನ್ಷನರ್ಗಳ ಅನುಕೂಲಕ್ಕಾಗಿ ಪೋಸ್ಟ್ ಆಫೀಸ್ ಡಿಪಾರ್ಟ್ಮೆಂಟ್ ದೊಂದಿಗೂ ಅಗ್ರಿಮೆಂಟ್ ಅನ್ನ ಮಾಡಿಕೊಂಡಿದೆ. ಅಂದರೆ ಜಾಬ್ದಿಂದ ರಿಟೈರ್ಮೆಂಟ್ ಆಗಿ ತಿಂಗಳು ತಿಂಗಳು ಪೆನ್ಷನ್ ಪಡೆಯುತ್ತಿರುವಂತಹ ವ್ಯಕ್ತಿಗಳ ಅನುಕೂಲಕ್ಕಾಗಿಯೂ PF department post office department ದೊಂದಿಗೆ ಅಗ್ರಿಮೆಂಟ್ ಅನ್ನ ಮಾಡಿಕೊಂಡಿದೆ. ಸೊ ಈ ಅಗ್ರಿಮೆಂಟ್ ಪ್ರಕಾರ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಪೆನ್ಷನ್ ಪಡೆಯುವಂತಹ ವ್ಯಕ್ತಿಗಳ ಮನೆ ಬಾಗಿಲಿಗೆ ಹೋಗಿ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್, ಅಂದರೆ ಜೀವನ ಪ್ರಮಾಣ ಪತ್ರ ಸರ್ವಿಸ್ ಅನ್ನ ಫ್ರೀಯಾಗಿ ಒದಗಿಸುತ್ತದೆ. ಸೊ ಇದರಿಂದಾಗಿ ಇನ್ನು ಮುಂದೆ ಪೆನ್ಷನ್ ಪಡೆಯುವಂತಹ ವ್ಯಕ್ತಿಗಳು ತಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ PF ಡಿಪಾರ್ಟ್ಮೆಂಟ್ಗೆ ಒದಗಿಸಲು PF department ಆಫೀಸ್ಗೆ ಅಲೆಯಬೇಕಾದಂತಹ ಅವಶ್ಯಕತೆ ಇರುವುದಿಲ್ಲ. ಸೊ ಇದರಿಂದಾಗಿ ದೂರ ದೂರದ ಊರುಗಳಲ್ಲಿ ಇರುವಂತಹ, ಅದೇ ರೀತಿಯಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಇರುವಂತಹ ಪೆನ್ಷನ್ ಪಡೆಯುವಂತಹ ವ್ಯಕ್ತಿಗಳಿಗೆ ತುಂಬಾನೇ ಅನುಕೂಲವಾಗುತ್ತದೆ. ಓಕೆ ಫ್ರೆಂಡ್ಸ್, PF ಅಕೌಂಟ್ದಲ್ಲಿನ ಪೂರ್ತಿ 100% PF ಹಣವನ್ನು ವಿಡ್ರಾ ಮಾಡಲು ಇಂಟ್ರೊಡ್ಯೂಸ್ ಮಾಡಿದಂತಹ ಹೊಸ ನಿಯಮಗಳ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಈ ವಿಡಿಯೋ ಬಗೆಗಿನ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ನಿಮ್ಮ ಒಂದು ಶೇರ್ದಿಂದ ಅದೆಷ್ಟೋ ಜನಕ್ಕೆ ಇದರಿಂದ ಅನುಕೂಲವಾಗುತ್ತದೆ. Thank you for watching the video. ನಮಸ್ಕಾರ.